ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅತಿರಥ ಮಹಾರಥರೇ ಬಂದರೂ ಇವರನ್ನ ಸೋಲಿಸೋಕ್ಕಾಗಲ್ಲ ಎಂದು ಯಾರಾದರೂ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಾವು ಹೇಳುತ್ತೀವಲ್ಲ, ಹಾಗಾದ್ರೆ ಈ ಅತಿರಥ ಮಹಾರಥರೆಂದರೆ ಯಾರು ಎಂದು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಅರ್ಧರಥಿ, ರಥಿ, ಅತಿರಥಿ, ಮಹಾರಥಿ ಇತ್ಯಾದಿಗಳು ಪುರಾಣಗಳಲ್ಲಿ ಕಂಡುಬರುವ ಯುದ್ಧಗಳಲ್ಲಿ ಕಾದಾಡುವ ಯೋಧರ ವರ್ಗಗಳು. ಅವರ ದೈಹಿಕ ಶಕ್ತಿ, ಆಯುಧಗಳಲ್ಲಿ ಪ್ರಾವೀಣ್ಯತೆ ಮತ್ತು ಅವರಲ್ಲಿದ್ದ ದೈವಿಕ ಆಯುಧಗಳ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತಿತ್ತು. ಪ್ರಾಚೀನ ಕಾಲದಲ್ಲಿ ಸಾಮಾನ್ಯ ಯೋಧರನ್ನ ಬಿಟ್ಟು ಅವರ ಮೇಲಿನ ಯೋಧರನ್ನ ಆರು ವರ್ಗಗಳಾಗಿ ವಿಂಗಡಿಸಲಾಗುತ್ತಿತ್ತು. ಅರ್ಧರಥಿಗಳೆಂದರೆ ಎಲ್ಲ ವಿಧದ ಆಯುಧಗಳಲ್ಲಿ ಪ್ರವೀಣ ಮತ್ತು ಎರಡು ಸಾವಿರದ ಐನೂರು ಯೋಧರನ್ನ ಏಕಾಂಗಿಯಾಗಿ ಎದುರಿಸಬಲ್ಲ ಯೋಧ. ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಅನೇಕ ಅರ್ಧರಥಿಗಳು ಭಾಗವಹಿಸಿದ್ದರು. ಇವರು ರಥದ ಮೇಲೆ ಹೋರಾಡುವ ಸೈನಿಕರು. ಒಂದು ಗಜ ಅಥವಾ ಹನ್ನೆರಡು ಅಶ್ವರೋಹಿಗಳಿಗೆ ಸಮಾನರು. ಭೀಷ್ಮ ಕರ್ಣನನ್ನ ಅರ್ಧರಥಿ ಎಂದು ಕರೆದು ಅವಮಾನ ಮಾಡಿದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ರಥಿಗಳೆಂದರೆ ಏಕಕಾಲದಲ್ಲಿ ಐದು ಸಾವಿರ ಸೈನಿಕರೊಂದಿಗೆ ಹೋರಾಡಬಲ್ಲವನು. ಶಕುನಿ, ಶಿಶುಪಾಲ, ಉತ್ತರ, ಕೌರವರಲ್ಲಿ ತೊಂಬತ್ತಾರು ಮಂದಿ, ಶಿಖಂಡಿ, ಸೋಮದತ್ತ, ಸುದಕ್ಷಿಣ, ಉತ್ತಮೌಜ ಮತ್ತು ದ್ರೌಪದಿಯ ಮಕ್ಕಳು ಇವರೆಲ್ಲ ರಥಿಗಳು. ಇವರು ಹನ್ನೆರಡು ಅರ್ಧರಥಿಗಳಿಗೆ ಸಮನಾದ ಯೋಧರು. ಇನ್ನು ಅತಿರಥರೆಂದರೆ ಹನ್ನೆರಡು ರಥಿಗಳಿಗೆ ಸಮಾನವೆಂದು ಪರಿಗಣಿಸಲ್ಪಟ್ಟ ಯೋಧರು. ಇವರು ಸೈನ್ಯದ ಮುಖ್ಯ ಅಧಿಕಾರಿಗಳು. ಹಾಗೆ ಸೈನ್ಯದ ಒಂದು ಸಣ್ಣ ಭಾಗವನ್ನ ಇವರು ಮುನ್ನಡೆಸುತ್ತಾರೆ. ದುರ್ಯೋಧನ, ಭೀಮ, ಸಾತ್ಯಕಿ, ಕೀಚಕ, ಜರಾಸಂಧ, ದ್ರುಪದ, ಘಟೋದ್ಗಜ, ಶಲ್ಯ, ವಿಭೀಷಣ ಇತ್ಯಾದಿ ಕೆಲವು ಜನಪ್ರಿಯ ಅತಿರಥಿಗಳು. ಇವರು ಅರವತ್ತು ಸಾವಿರ ಸೈನಿಕರೊಂದಿಗೆ ಯುದ್ಧ ಮಾಡಬಲ್ಲವರು. ಇನ್ನು ಮಹಾರಥಿಗಳೆಂದರೆ ಸೈನ್ಯದಲ್ಲಿರುವ ಎಲ್ಲ ಅಧಿಕಾರಿಗಳಿಗಿಂತ ಶ್ರೇಷ್ಠ ಮತ್ತು ಸೈನ್ಯದ ಹೆಚ್ಚಿನ ಭಾಗವು ಅವನ ಅಡಿಯಲ್ಲಿರುವ ಒಬ್ಬ ಯೋಧ. ಇವರು ಹನ್ನೆರಡು ಅತಿರಥಿಗಳು ಅಥವಾ ಇಪ್ಪತ್ನಾಲ್ಕು ರಥಿಗಳಿಗೆ ಸಮಾನರಾಗಿರುತ್ತಾರೆ. ಭೀಷ್ಮ, ದ್ರೋಣಾಚಾರ್ಯ, ಕೃಪಾಚಾರ್ಯ, ರಾವಣ, ಕುಂಭಕರ್ಣ, ಭಗದತ್ತ, ಅಭಿಮನ್ಯು, ಅಶ್ವತ್ಥಾಮ ಇತ್ಯಾದಿಗಳು ಮಹಾರಥಿಗಳು. ಇದು ಅತ್ಯಂತ ಪ್ರಸಿದ್ಧವಾದ ಪದವಿ. ಎಲ್ಲ ವಿಧದ ದಿವ್ಯ ಆಯುಧಗಳನ್ನು ತಿಳಿದಿರುವ ಯೋಧ. ಇದಲ್ಲದೆ ಬ್ರಹ್ಮಾಸ್ತ್ರವನ್ನು ಹೊಂದಿರುವವರು ನೇರವಾಗಿ ಈ ವರ್ಗವನ್ನು ಪಡೆಯುತ್ತಾರೆ. ರಾಮಾಯಣದಲ್ಲಿ ಭರತ, ಲವ, ಕುಶ, ಅತಿಕಾಯ, ಪ್ರಹಸ್ತ ಮುಂತಾದವರು ಮಹಾರಥಿಗಳಾಗಿದ್ದರು.
ಅತಿ ಮಹಾರಥಿಗಳೆಂದರೆ ಶಸ್ತ್ರವಿದ್ಯೆಯಲ್ಲಿ ಎಲ್ಲ ಸಾಧನೆಗಳನ್ನು ಸಾಧಿಸಿದವನು. ಇವರು ಹನ್ನೆರಡು ಮಹಾರಥಿಗಳಿಗೆ ಸಮಾನರಾಗಿದ್ದಾರೆ. ರಾಮ, ಕೃಷ್ಣ, ಬಲರಾಮ, ಲಕ್ಷ್ಮಣ, ಇಂದ್ರಜಿತ್, ಹನುಮಾನ್, ಪರಶುರಾಮ ಮತ್ತು ಶಿವನ ಅವತಾರಗಳು ಅತಿ ಮಹಾರಥಿಗಳು. ಇವರು ಎಂಬತ್ತಾರು ಲಕ್ಷದ ನಲವತ್ತು ಸಾವಿರ ಯೋಧರಿಗೆ ಸಮ. ಮಹಾ ಮಹಾರಥಿಗಳೆಂದರೆ ಇವರು ಇಪ್ಪತ್ನಾಲ್ಕು ಅತಿ ಮಹಾರಥಿಗಳಿಗೆ ಸಮಾನವಾದ ದೇವರುಗಳು. ಅಜೇಯರು, ಯೋಧರಲ್ಲಿ ಅತ್ಯುತ್ತಮ ವರ್ಗ. ಬ್ರಹ್ಮ, ವಿಷ್ಣು, ಮಹೇಶ್ವರರು, ದುರ್ಗಾದೇವಿ, ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇವರುಗಳೇ ಮಹಾ ಮಹಾರಥರು. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಈ ಅತಿರಥ ಮಹಾರಥರ ಸಾಲಿನಲ್ಲಿ ತಾಯಿ ದುರ್ಗಾದೇವಿಯನ್ನ ನೋಡುವುದು. ಹಿಂದೂ ಧರ್ಮದಲ್ಲಿ ಮಹಿಳೆಯರಿಗೆ ಕೊಟ್ಟ ಗೌರವಾಧಿಕಾರಿಗಳು ಹಾಗೂ ಒಬ್ಬ ಸ್ತ್ರೀ ದೇವತೆ ಯುದ್ಧದಲ್ಲಿ ಭಾಗವಹಿಸಿದ ಉದಾಹರಣೆಗಳು ಬಹುಶಃ ಬೇರೆ ಯಾವ ಮತದಲ್ಲಿಯೂ ಸಿಗಲಾರದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅತಿರಥ ಮಹಾರಥರುಗಳ ಸಣ್ಣ ಪರಿಚಯ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.